أتذكر يوما كنت تعانق دمعة الفكر، تناجي الله في صبر وترجو رحمة تسري.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರವಾದಿಯ ಹಾದಿ ಇಪ್ಪತ್ತ ಒಂಬತ್ತನೇ ದಿನಕ್ಕೆ ಸ್ವಾಗತ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾ, ಸಲಾತು ವಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವಾಲಿಹಿ ವಸಹಬಿ ಅಜ್ಮഈನ್. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮಾನವನ ಪರಸ್ಪರ ಸಂಬಂಧವನ್ನು ದೃಢಪಡಿಸಲಿಕ್ಕೆ, ಬಲಪಡಿಸಲಿಕ್ಕೆ ಬಹಳಷ್ಟು ಉಪದೇಶ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಪೈಕಿ ಗಮನಾರ್ಹವಾದಂಥ ಒಂದು ಉಪದೇಶ, ಮನ್ ಆದ ಮರೀದನ್ ಔ ಝಾರ ಅಖಲ್ಲಹು ಫಿಲ್ಲಹ್ ನಾದಾಹು ಮುನಾದಿನ್ ಬಿ ಅನ್ ತಿಬ್ತ ವತಾಬ ಮಂಶಾಕ ವತಬವ್ವಅತ ಮಿನಲ್ ಜನ್ನತಿ ಮಂಜಿಲ. ಇಮಾಮ್ ತುರ್ಮುದಿ ವರದಿ ಮಾಡಿದ ಈ ಹದೀಸ್ನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳ್ತಾರೆ, ನೀನು ಯಾರಾದರೊಬ್ಬ ರೋಗಿಯನ್ನು ಸಂದರ್ಶನ ಮಾಡಿದರೆ, ಔ ಝಾರ ಅಖಲ್ಲಹು ಫಿಲ್ಲ, ಅಥವಾ ರೋಗ ಯಾವುದೂ ಇಲ್ಲ ಒಬ್ಬ ಗೆಳೆಯನನ್ನು ಸಂದರ್ಶನ ಮಾಡಿದರೆ, ಫಿಲ್ಲ ಅಲ್ಲಾಹನ ಕ ಉದ್ದೇಶಕ್ಕಾಗಿ, ಅಲ್ಲಾಹನ ಸಂಪ್ರೀತಿಗಾಗಿ, ಅಂದರೆ ಭೌತಿಕವಾದ ಯಾವುದೇ ಲಕ್ಷ್ಯ ಇಲ್ಲದೆ, ಅವನ ಮನೆಯಲ್ಲಿ ಹೋದರೆ ಚಹಾ ಸಿಗ್ತದೆ, ಹಣ ಸಿಗ್ತದೆ, ಗಿಫ್ಟ್ ಸಿಗ್ತದೆ, ಅಥವಾ ಬೇರೆ ಯಾವುದೇ ಭೌತಿಕವಾದ ದೃಷ್ಟಿಕೋನಗಳನ್ನು ಇಟ್ಟುಕೊಂಡಲ್ಲ, ಕೇವಲ ರೋಗ ಸಂದರ್ಶನ ಮತ್ತು ಸಹೋದರರ ಸಂದರ್ಶನ, ಗೆಳೆಯರ ಸಂದರ್ಶನಕ್ಕೆ ಅಲ್ಲಾಹನ ಬಳಿಯಲ್ಲಿ ಶ್ರೇಷ್ಠವಾದ ಪ್ರತಿಫಲವಿದೆ ಎನ್ನುವ ಭಾವನೆಯಿಂದ ರೋಗಿಯನ್ನು ಸಂದರ್ಶನ ಮಾಡುವುದು. ರೋಗಿ ಸಂದರ್ಶನ ಅಂತ ಹೇಳಿದ್ರೆ ಅಥವಾ ರೋಗಿ ರೋಗಿಗೆ ಜಾತಿ ಮತ ಪಥ ಯಾವುದೂ ಇಲ್ಲ ಅಂತ ನಾವು ಗಮನಿಸಬೇಕು. ನಮ್ಮ ಊರಿನಲ್ಲಿ, ನಮ್ಮ ಪರಿಸರದಲ್ಲಿ ಒಬ್ಬ ರೋಗಿ ಇದ್ದರೆ ಯಾವ ಜಾತಿಗೆ ಸಂಬಂಧಪಟ್ಟ ಮನುಷ್ಯನಾಗಲಿ ಅವರನ್ನು ಸಂದರ್ಶನ ಮಾಡುವುದು ಒಬ್ಬ ಮುಸಲ್ಮಾನನ ಮೇಲೆ ಬಾಧ್ಯತೆ. ಇದು ಅನೇಕರು ಗಮನಿಸುವುದಿಲ್ಲ. ಸಂಬಂಧಿಕರಲ್ಲಿ ಯಾರಾದರೂ ರೋಗಿಗಳಿದ್ದರೆ ಮಾತ್ರ ಸಂದರ್ಶನ ಮಾಡ್ತಾರೆ. ನೆರೆಮನೆಯರಲ್ಲಿ ಇದ್ದರೆ, ಹತ್ತಿರದ ಮನೆಗಳಿದ್ದರೆ ಕೆಲವೊಮ್ಮೆ ಸಂದರ್ಶನ ಮಾಡ್ಬೋದು. ಉಳಿದವರ ಬಗ್ಗೆ ಅಂತಹ ಯಾವುದೇ ಕಾಳಜಿ ಸಾಮಾನ್ಯವಾಗಿ ಇರುವುದಿಲ್ಲ. ಇದನ್ನು ಗಮನಿಸಬೇಕು. ನಮ್ಮ ಊರಿನಲ್ಲಿ ನೆರೆಮನೆ ಅಂತ ಹೇಳಿದರೆ ನಾವು ಹೇಳಿದ್ದೆವು, ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ನೂರ ಅರವತ್ತು ಮನೆಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೆರೆಮನೆ ಅಂತ ಹೇಳಿದ್ದಾರೆ. ಎಲ್ಲವೂ ಕೂಡ ನಮಗೆ ಗಮನಿಸಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೂ ಕೂಡ ಪರಿಸರದಲ್ಲಿರುವ ಕೆಲವು ಮನೆಗಳನ್ನಾದರೂ ಗಮನಿಸಬೇಕಲ್ಲ, ಅಲ್ಲಿರುವ ರೋಗಿಗಳನ್ನು ಗಮನಿಸಬೇಕು. ಅವನು ಯಾವ ಜಾತಿ, ಯಾವ ಮತ, ಯಾವ ಧರ್ಮ ಅಂತ ಒಮ್ಮೆ ನೋಡಬಾರದು. ಆತ ರೋಗಿಯಾಗಿದ್ದಾನೋ, ಒಬ್ಬ ಮನುಷ್ಯನ ಮನುಷ್ಯನಾಗಿದ್ದರೆ ಆತನಿಗೆ ರೋಗ ಬಾಧಿಸಿದರೆ ಅವನನ್ನು ಸಂದರ್ಶನ ಮಾಡುವುದು ಇಸ್ಲಾಮಿನಲ್ಲಿ ಬಹಳಷ್ಟು ಪ್ರೇರಣೆ ಕೊಟ್ಟಂತಹ ಒಂದು ಸಂಗತಿ. ಅದಕ್ಕೆ ಅಲ್ಲಾಹು ಪ್ರತಿಫಲವನ್ನು ಕೂಡ ಕೊಡ್ತಾನೆ. ಅದೇ ರೀತಿ ಇನ್ನೊಬ್ಬ ಸಹ ಸಹೋದರನನ್ನು, ಗೆಳೆಯನನ್ನು ಸಂದರ್ಶನ ಮಾಡುವುದು, ರೋಗ ಇದ್ದರೂ ಇಲ್ಲದಿದ್ದರೂ ಒಬ್ಬ ಗೆಳೆಯನನ್ನು ಸಂದರ್ಶನ ಮಾಡುವುದು ಉತ್ತಮವಾದ ಸಂಬಂಧ. ನೆರೆಮನೆಯಲ್ಲೊಬ್ಬರು ಮುಸ್ಲಿಮೇತರ ಬಂಧುಗಳಿದ್ದಾರೆ. ಸಾಮಾನ್ಯವಾಗಿ ಇವತ್ತಿನ ಕಾಲಗಳಲ್ಲಿ ಎಲ್ಲರೂ ಕೂಡ ಪರಸ್ಪರ ತಪ್ಪು ತಿಳುವಳಿಕೆಗಳನ್ನು ಹೊಂದಿದಂತಹ ಒಂದು ಕಾಲ. ನಮ್ಮ ಸಮೀಪದಲ್ಲಿರುವಂತಹ ಒಬ್ಬ ಹಿಂದೂ, ಕ್ರೈಸ್ತ, ಜೂ ಅಥವಾ ಯಾವುದೇ ಧರ್ಮಕ್ಕೆ ಸೇರಿದ ವ್ಯಕ್ತಿಯಾಗಿರಲಿ, ಅವರನ್ನು ಸಂದರ್ಶನ ಮಾಡೋದು, ಸುಮ್ಮನೆ ಅಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಮಾತಾಡುವುದು, ಪರಸ್ಪರ ಸಂಬಂಧವನ್ನು ಬಲಪಡಿಸುವುದು, ಅವರಿಗಿರುವಂತಹ ತಪ್ಪು ತಿಳುವಳಿಕೆಗಳನ್ನು ನೀಗಿಸುವುದು, ವಿಶ್ವಾಸ ನಂಬಿಕೆಗಳನ್ನು ಬಲಪಡಿಸುವುದು, ಗಟ್ಟಿಗೊಳಿಸುವುದು, ಇದೆಲ್ಲವೂ ಕೂಡ ಮಾನವನ ಜೀವನಕ್ಕೆ ಅನಿವಾರ್ಯವಾದಂತಹ ಸಂಗತಿಗಳು. ಇದು ಮಾಡಿದರೆ ನಾದಾಹು ಮುನಾದಿನ್, ಒಬ್ಬ ಮಲಕ್, ದೇವಚರ, ಏಂಜಲ್, ಅಲ್ಲಿ ಅವರು ಕರೀತ ಕೂಗಿ ಕರೀತಾರೆ, ಬಿ ಅಂತಿಬುತ, ಬಹಳ ಒಳ್ಳೆ ಕೆಲಸಗಳನ್ನು ಮಾಡಿರಿ. ವತ್ವಾಬ ಮಂಶಾಕ, ನಿನ್ನ ನಡೆತ, ನೀನು ಅಲ್ಲಿಗೆ ಹೋಗಲಿಕ್ಕೆ ಬಳಸಿದಂತಹ ಹೆಜ್ಜೆಗಳು ಕೂಡ ಉತ್ತಮವಾಯಿತು, ಅಲ್ಲಾಹನ ಬಳಿಯಲ್ಲಿ ಬಹಳ ಪ್ರತಿಫಲಕ್ಕೆ ಅರ್ಹವಾಯಿತು. ವತಬವ್ವತ ಮಿನಲ್ ಜನ್ನತಿ ಮಂಜಿಲ, ಸ್ವರ್ಗದಲ್ಲಿ ಒಂದು ಸ್ಥಾನ ಕೂಡ ನನಗೆ ಖಾತರಿಯಾಯಿತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಇದು ಮಾಡುವವರಿಗೆ ಇಹಲೋಕದಲ್ಲೂ ಪ್ರತಿಫಲ, ಪರಲೋಕದಲ್ಲೂ ಸ್ವರ್ಗವನ್ನು ಅಲ್ಲಾಹು ತಾಲ ಕೊಡ್ತಾನೆ. ಮಾನವ ಸಂಬಂಧಗಳು ಈ ಜಗತ್ತಲ್ಲಿ ಬಹಳಷ್ಟು ಮೈಂಟೈನ್ ಮಾಡಬೇಕಾದಂಥ ಒಂದು ಕೆಲಸ, ಅದು ಎಲ್ಲರಿಂದಲೂ ಸಾಧ್ಯವಾಗುವಂಥದ್ದಲ್ಲ. ಅದಕ್ಕೆ ತುಂಬ ಸಹನೆ, ತಾಳ್ಮೆ ಎಲ್ಲ ಬೇಕಾಗ್ತದೆ. ಅದನ್ನು ಹೊಂದಿಕೊಂಡು ನಾವು ಪರಸ್ಪರ ಉತ್ತಮ ಮನುಷ್ಯರಾಗಿ ಬಾಳುವ ಪ್ರಯತ್ನಗಳನ್ನು ಮಾಡುವುದಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಅತ್ಯಂತ ಶ್ರೇಷ್ಠವಾದ ಆದರ್ಶ ಸಲಹೆ. ಅಲ್ಲಾಹು ಅದನ್ನು ಪಾಲಿಸಲಿಕ್ಕೆ ನಮಗೆ ಅವಕಾಶವನ್ನು ಕೊಡಲಿ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮഈನ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.